Hi hello S M P vlog in Kannada. ಈ ದಿನ ಹಂಪೆಯ ಒಂದು ವಿಶೇಷತೆ ಮತ್ತು ಹಂಪೆಯ ಕಲ್ಲಿನ ರಥದ ಒಂದು ವಿಶೇಷತೆ ಆಗಿರ್ಬೋದು, ಹಂಪೆಯ ವಿಜಯನಗರ ಸಾಮ್ರಾಜ್ಯದ ಅರಸರುಗಳು ಯಾವ ರೀತಿ ಒಂದು ರಾಜ್ಯಭಾರವನ್ನು ಮಾಡಿದರು ಮತ್ತು ಕೊನೆಯದಾಗಿ ಮುಸ್ಲಿಂ ದಾಳಿಗೆ ತುತ್ತಾಗಿ ಯಾವ ರೀತಿ ಹಂಪೆ ಹಾಳಾಗಿತ್ತು ಎಂಬುದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ನೀವೆಲ್ಲರೂ ಕೂಡ ಈ ವಿಚಾರವನ್ನು ತಿಳಿಬೇಕು, ಈ ಮಾಹಿತಿಯನ್ನು ತಿಳ್ಕೊಳ್ಬೇಕು ಅಂದರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ, ವಿಜಯನಗರ ಸಾಮ್ರಾಜ್ಯವು ತುಂಬ ಪುರಾತನವಾದಂಥ ಒಂದು ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯವು ಹೊಸಪೇಟೆಯ ಬಳಿಯಲ್ಲಿರ್ತಕ್ಕಂಥ ಒಂದು ಐತಿಹಾಸಿಕ ಸ್ಥಳ. ಇದು ಉದ ಇದರ ಉಗಮ ಸಾವಿರದ ಮುನ್ನೂರ ಮೂವತ್ತಾರರಿಂದ ಶುರುವಾಗಿ ಸಾವಿರದ ಐನೂರ ಅರವತ್ತೈದರವರೆಗೆ ವಿಜಯನಗರ ಸಾಮ್ರಾಜ್ಯವನ್ನು ನಾವು ನೋಡ್ತೀವಿ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು ಹಂಪಿ. ಹಂಪಿ ಮೊದಲ ಹೆಸರು ಪಂಪ ಎಂದು ಕರೆಯುತ್ತಿದ್ದರು. ಏಕೆ ಅಂದರೆ ಅದು ತುಂಗಭದ್ರಾ ನದಿಯ ದಡದಲ್ಲಿ ಇತ್ತು. ಆದ್ದರಿಂದ ಈ ತುಂಗಭದ್ರಾ ನದಿಯ ದಡದಲ್ಲಿದ್ದಂತಹ ಈ ಹಂಪಿಯನ್ನು ವಿಜಯನಗರದ ವಿರೂಪಾಕ್ಷ ದೇವಾಲಯದ ಇರುವುದರಿಂದ ಇದನ್ನು ವಿರೂಪಾಕ್ಷಪುರ ಎಂತಲೂ ಕೂಡ ಕರೆಯುತ್ತಿದ್ದರು. ಹಂಪಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಒಡೆಯರಾದಂತಹ ಕೃಷ್ಣದೇವರಾಯರ ಕಾಲದಲ್ಲಿ ಹಂಪಿ ಬಜಾರ್ ಎಂದೆನಿಸಿಕೊಂಡು ಬೀದಿ ಬೀದಿಗಳಲ್ಲಿ ವಜ್ರ ಆಭರಣಗಳನ್ನು ಮಾರಾಟವನ್ನು ಆಗಿನ ಕಾಲದಲ್ಲೇ ಮಾಡುತ್ತಿದ್ದರು. ಆ ಆಭರಣಗಳನ್ನು ಕೊಂಡುಕೊಂಡು ಹೋಗೋದಕ್ಕೆ ವಿ ದೇಶ ವಿದೇಶದ ವಿದೇಶ ವಿದೇಶದ ಜನರು ಹಾಗೂ ಮುಸ್ಲಿಮರು ಮಾರಾಟಕ್ಕೋಸ್ಕರ ನಮ್ಮ ದೇಶಕ್ಕೆ ಬಂದು ನಮ್ಮ ದೇಶದ ಸಂಪತ್ತನ್ನು ಲೂಟಿಯನ್ನು ಹೊಡೆಯುತ್ತಿದ್ದರು ಅಂತ ಹೇಳ್ಬೋದು. ಕೃಷ್ಣದೇವರಾಯನ ರಾಜ್ಯಭಾರ ಮುಗಿದ ನಂತರ ವಿಜಯನಗರ ಸಾಮ್ರಾಜ್ಯ ತನ್ನ ಪ್ರಾಬಲ್ಯವನ್ನು ನಿಧಾನವಾಗಿ ಕಳೆದುಕೊಳ್ಳುತ್ತಾ ಬಂತು. ಕೊನೆಗೆ ತಾಳಿಕೋಟೆಯ ಯುದ್ಧದಲ್ಲಿ ಮುಸ್ಲಿಂ ಸಾಮ್ರಾಜ್ಯದಿಂದ ಬಂದ ಆಕ್ರಮಣವನ್ನು ತಡೆಯಲು ಅಂತ್ಯಗೊಂಡಿತು. ಹಂಪೆಯಲ್ಲಿದ್ದ ಅನೇಕ ಸ್ಮಾರಕಗಳನ್ನು ಸುಮಾರು ಆರು ತಿಂಗಳುಗಳ ಕಾಲ ಸೈನಿಕರು ನಾಶ ಮಾಡಿದರು ಎಂದು ಕೂಡ ಇಲ್ಲಿನ ಇತಿಹಾಸ ನಮಗೆ ವಿವರಣೆಯನ್ನು ಕೊಡುತ್ತೆ. ಇಲ್ಲಿನ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ನೋಡುವುದಾದರೆ ಇಲ್ಲಿನ ಕಲ್ಲಿನ ರಥ ಆಗಿರ್ಬೋದು, ಮತ್ತು ಸಾಸಿವೆ ಕಾಳು ಗಣಪ ಆಗಿರ್ಬೋದು, ವಿರೂಪಾಕ್ಷ ದೇವಸ್ಥಾನ ಆಗಿರ್ಬೋದು, ಹಾಗೆ ಉಗ್ರ ನರಸಿಂಹನ ಒಂದು ದೇವಸ್ಥಾನ ಆಗಿರ್ಬೋದು, ಆನೆ ಲಾಯ ಆಗಿರ್ಬೋದು, ಹೀಗೆ ಅನೇಕ ಪ್ರೇಕ್ಷಣೀಯ ಸ್ಥಳಗಳನ್ನು ಕೂಡ ನೋಡ್ಬೋದು. ವಿಜಯನಗರ ಸಾಮ್ರಾಜ್ಯ ಸಮೃದ್ಧಿಯಿಂದ ಕೂಡಿರುವಂಥ ಒಂದು ಸಾಮ್ರಾಜ್ಯ. ಇಲ್ಲಿನ ಅರಸರುಗಳು ಸರ್ವ ಸರ್ವರಿಗೂ ಒಂದು ಸಮಾನವಾದ ಅವಕಾಶವನ್ನು ಕೊಡುತ್ತಿದ್ದರು. ಅಷ್ಟೇ ಅಲ್ಲದೆ ಮುಸ್ಲಿಮರಿಗೂ ತಮ್ಮ ಪ್ರಾರ್ಥನೆಗೋಸ್ಕರ ಮಸೀದಿಗಳನ್ನು ಸ್ಥಾಪಿಸಿಕೊಳ್ಳಲು ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದರು. ಇಷ್ಟೇ ಅಲ್ಲದೆ ಇವರು ಎಲ್ಲ ಜೈನ, ವೈಷ್ಣವ ಎಲ್ಲ ಧರ್ಮದವರು ಕೂಡ ಸಮಾನವಾಗಿ ಇವರು ಕಾಣ್ತಾ ಇದ್ದರು. ಮತ್ತು ಅತಿಯಾದ ಸಂಪತ್ತನ್ನು ಹೊಂದಿರತಕ್ಕಂಥ ನಮ್ಮ ವಿಜಯನಗರ ಸಾಮ್ರಾಜ್ಯದಲ್ಲಿ ಏನಾಯಿತು ಅಂದರೆ ಮುಸ್ಲಿಮರ ದಾಳಿಗೆ ಒಳಗಾಗುತ್ತೆ. ಅಷ್ಟೇ ಅಲ್ಲದೆ ಈ ಮುಸ್ಲಿಮರು ಯಾವ ರೀತಿ ದಾಳಿ ಮಾಡಿದರು ಎಂಬುದನ್ನು ಮತ್ತೆ ಯಾವ ರೀತಿ ನಮ್ಮ ನಾಡನ್ನು ಹಾಳು ಮಾಡ್ತಾರೆ ಎಂಬುದನ್ನು ಕೂಡ ನೋಡ್ಬೋದು. ಇಲ್ಲಿನ ವಿಶೇಷತೆ ಏನೆಂದರೆ ತಲೆ ಕೆಳಗಾದ ಗೋಪುರದ ಛಾಯೆ ಒಂದು ಕಾಣಿಸುತ್ತೆ. ಅದು ಯಾವ ರೀತಿ ಅಂದರೆ, ಈ ತಲೆ ಕೆಳಗಾದ ಗೋಪುರದ ಛಾಯೆ ನಮಗೆ ಆಶ್ಚರ್ಯವನ್ನು ಉಂಟು ಮಾಡುತ್ತದೆ. ಏಕೆಂದರೆ ಇಲ್ಲಿನ ವಿಶಿಷ್ಟ ಸಂಗತಿಯೊಂದು ಹಂಪೆಯಲ್ಲಿ ನಡೆಯುತ್ತದೆ. ಏನಪ್ಪ ಅಂದರೆ, ಹಂಪೆಯ ಪ್ರಸಿದ್ಧ ವಿರೂಪಾಕ್ಷ ದೇವಾಲಯದ ಪ್ರಮುಖ ಗರ್ಭಗೃಹದ ಹಿಂದೆ ಒಂದು ಮೆಟ್ಟಿಲು ಇದೆ ಮೆಟ್ಟಿಲು ಇದೆ. ಇದು ದೇವಾಲಯದ ಹಿಂಭಾಗದ ನಿರ್ಗಮನದ ಕಡೆಗೆ ಹೋಗುತ್ತದೆ. ಬಲಭಾಗದಲ್ಲಿ ನಿರ್ಗಮನದ ದ್ವಾರಕ್ಕಿಂತ ಮೊದಲ ಗೋಡೆ ಪಕ್ಕ ಒಂದು ಡಾರ್ಕ್ ಚೇಂಬರ್ ಇದೆ. ಇದಕ್ಕೆ ಗೋಡೆಯಲ್ಲೇ ಸಣ್ಣ ಕಿಟಕಿ ನಿರ್ಮಾಣವಾಗಿದೆ. ಸೂರ್ಯನ ಕಿರಣಗಳು ನೇರವಾಗಿ ಈ ಕಿಟಕಿಯಿಂದ ಸಾಗಿ ಪಶ್ಚಿಮ ಗೋಡೆಯ ಮೇಲೆ ಬೀಳಿದಾಗ ಈ ಗೋಪುರ ತಲೆಕೆಳಗಾಗಿ ಕಾಣುತ್ತದೆ ಅಂತಲೂ ಕೂಡ ನಾವು ಹೇಳ್ಬೋದು. ಅಷ್ಟೇ ಅಲ್ಲದೆ ಇಲ್ಲಿನ ಸಪ್ತ ಸಂಗೀತ ಸ್ತಂಭಗಳು ಕೂಡ ಇಲ್ಲಿ ಹಲವು ಸ್ತಂಭಗಳಿದ್ದಾವೆ. ಸುಮಾರು ಐವತ್ತಾರು ಸಂಗೀತ ಸ್ತಂಭಗಳು ಕೂಡ ಇದ್ದಾವೆ ಅಂತ ಹೇಳ್ಬೋದು. ಮತ್ತು ತುಂಟತನದ ಆನೆ ಮರಿಯ ಒಂದು ಸ್ಟ್ಯಾಚ್ಯೂ ಕೂಡ ಇದೆ. ಇದು ಆಕರ್ಷಣೀಯವಾಗಿದೆ. ಇದು ವಿರೂಪಾಕ್ಷ ದೇವಸ್ಥಾನದ ಎಡಭಾಗದಲ್ಲಿ ಎರಡನೇ ಗೋಪುರವಾಗಿ ನಮಗೆ ಕಾಣಿಸುತ್ತೆ ಅಂತಲೂ ಕೂಡ ಹೇಳ್ಬೋದು. ಇಷ್ಟಲ್ಲದೆ ಇನ್ನೂ ಅನೇಕ ದಾಳಿಗೆ ತುತ್ತಾದಂಥ ನಮ್ಮ ಹಂಪೆಯನ್ನು ನಾವು ಹಲವು ಇತಿಹಾಸಗಳಿಂದ ನಾವು ತಿಳ್ಕೊಳ್ಬೋದು. ಅಷ್ಟೇ ಅಲ್ಲದೆ ನಮ್ಮ ಈ ಹಂಪೆ ಇತಿಹಾಸದಲ್ಲಿ ಕ್ರಿಸ್ತಪೂರ್ವದಿಂದ ಒಂದನೇ ಕ್ರಿಸ್ತಪೂರ್ವ ಒಂದನೇ ಶತಮಾನದಲ್ಲಿಯೇ ನಾವು ಇದನ್ನು ನೋಡಬಹುದು. ಯಾವ ಕಾಲದಲ್ಲಿ? ಅಶೋಕನ ಚಕ್ರವರ್ತಿಯ ಕಾಲದಲ್ಲಿಯೇ ಕೂಡ ನಾವು ಹಂಪೆಯನ್ನು ನೋಡಬಹುದು. ಇಷ್ಟಲ್ಲದೆ ಪುರಾಣಗಳಲ್ಲಿ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ಮುನ್ನ ಹಂಪೆಯನ್ನು ಸಾಂಪ್ರದಾಯಿಕವಾಗಿ ಒಂದು ಪಂಪ ಕ್ಷೇತ್ರ ಅಂತಲೂ ಕೂಡ ಕರೆದಿದ್ದಾರೆ. ಇಷ್ಟು ಮಾಹಿತಿಯನ್ನು ಹೇಳಿದ ಇಷ್ಟು ಮಾಹಿತಿಯನ್ನು ತಿಳಿಸಿದ್ದೇನೆ. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.